ನಮಸ್ಕಾರ, Karnataka News Beat ಗೆ ಸ್ವಾಗತ. ನಾನು ಡಯಾನಾ ಕೂರ್ಗ್. ಅಮೆರಿಕ ರಷ್ಯಾ ಫೈಟ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಹಾಗೂ ರಷ್ಯಾ ಮಧ್ಯೆ ಮತ್ತೆ ಕಂದಕ ಸೃಷ್ಟಿಯಾಗಿದೆ. ಈ ಎರಡೂ ರಾಷ್ಟ್ರಗಳ ಸ್ನೇಹ ಸಂಬಂಧ ಮತ್ತಷ್ಟು ಹದಗೆಟ್ಟಿದೆ. ಅಮೆರಿಕ ಅಧ್ಯಕ್ಷ Donald Trump ಹಾಗೆ ರಷ್ಯಾ ಅಧ್ಯಕ್ಷ Vladimir Putin ನಡುವೆ ಶುಕ್ರವಾರ ತಡರಾತ್ರಿ ಭಾರತೀಯ ಕಾಲಮಾನದಲ್ಲಿ ಅಲಾಸ್ಕಾದಲ್ಲಿ ನಡೆದ ಬಹುನಿರೀಕ್ಷಿತ ಮಾತುಕತೆಯು ಯಾವುದೇ ನಿರ್ದಿಷ್ಟ ಒಪ್ಪಂದಕ್ಕೆ ಬರಲಾಗದೆ ಅಂತ್ಯಗೊಂಡಿದೆ. ಈ ಮಾತುಕತೆಯನ್ನ ಉಭಯ ನಾಯಕರು ಅತ್ಯಂತ ಫಲಪ್ರದ ಅಂತ ಕರೆದರು. ಉಕ್ರೇನ್ ಸಂಘರ್ಷಕ್ಕೆ ಅಂತ್ಯ ಹಾಡುವ ನಿಟ್ಟಿನಲ್ಲಿ ಯಾವುದೇ ನಿರ್ಣಯಕ್ಕೆ ಬರುವಲ್ಲಿ ಈ ಮಾತುಕತೆ ವಿಫಲವಾಗಿದೆ. ಸಭೆಯ ಬಳಿಕ ಮಾತನಾಡಿರುವ ಅಮೆರಿಕ ಅಧ್ಯಕ್ಷ Donald Trump ಅವರು ಒಪ್ಪಂದ ಆಗುವವರೆಗೂ ಯಾವುದೇ ಒಪ್ಪಂದ ಇಲ್ಲ ಅಂತ ಹೇಳುವ ಮೂಲಕ ಸಭೆಯಲ್ಲಿ ಯಾವುದೇ ನಿರ್ಣಾಯಕ ಒಪ್ಪಂದಕ್ಕೆ ಬರದೇ ಇರೋದನ್ನು ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಕಡೆ ಪುಟಿನ್ ಕೂಡ ಮಾತುಕತೆ ಸಮಗ್ರ ಮತ್ತು ಉಪಯುಕ್ತ ಅಂತ ಬಣ್ಣಿಸಿದ್ದಾರೆ. ನಾವು ಅತ್ಯಂತ ಫಲಪ್ರದ ಸಭೆ ನಡೆಸಿದ್ದೇವೆ ಮತ್ತು ಅನೇಕ ಅಂಶಗಳನ್ನ ಒಪ್ಪಿಗೆಗೆ ಬಂದಿದೆ. ಕೆಲವೇ ಕೆಲವು ವಿಚಾರಗಳು ಮಾತ್ರ ಉಳ್ಕೊಂಡಿದೆ. ನಾವು ಅಲ್ಲಿಗೆ ಇನ್ನೂ ತಲುಪಿಲ್ಲ, ಆದ್ರೆ ಅಲ್ಲಿಗೆ ತಲುಪೋದಕ್ಕೆ ಉತ್ತಮ ಅವಕಾಶ ಇದೆ ಅಂತ ಟ್ರಂಪ್ ಸುದ್ದಿಗಾರರೊಂದಿಗೆ ತಿಳಿಸಿದ್ದಾರೆ. ಮತ್ತೊಂದು ಕಡೆ ರಷ್ಯಾದ ಅಧ್ಯಕ್ಷ Vladimir Putin ಮಾತುಕತೆಗಳು ರಚನಾತ್ಮಕ ಮತ್ತು ಪರಸ್ಪರ ಗೌರವಯುತವಾಗಿ ಅಥವಾ ಆ ವಾತಾವರಣದಲ್ಲಿ ನಡೆದವು, ಬಹಳ ಸಮಗ್ರ ಮತ್ತು ಉಪಯುಕ್ತವಾಗಿದ್ದವು. ನಾವು ತಲುಪಿದ ತಿಳುವಳಿಕೆಯು ಉಕ್ರೇನ್ನಲ್ಲಿ ಶಾಂತಿಗೆ ದಾರಿ ಮಾಡಿಕೊಡುತ್ತೆ ಅಂತ ನಾವು ಭಾವಿಸ್ತೀವಿ ಅಂತ ಹೇಳ್ಕೊಂಡ್ರು. ಇದೇ ವೇಳೆ ಪುಟಿನ್ ಪ್ರಚೋದನೆ ಅಥವಾ ತೆರೆಮರೆಯ ಕುತಂತ್ರಗಳ ಮೂಲಕ ಉದಯೋನ್ಮುಖ ಪ್ರಗತಿಯನ್ನ ಅಡ್ಡಪಡಿಸುವ ಪ್ರಯತ್ನಗಳ ಬಗ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಲಾಸ್ಕಾದ ಅತಿ ದೊಡ್ಡ ಮಿಲಿಟರಿ ನೆಲೆಯಾದ ಜಾಯಿಂಟ್ ಬೇಸ್ ಅಲ್ಮೆಂಡಾರ್ಫ್ ಲಿಚನ್ಮರ್ಸ್ನಲ್ಲಿ ನಡೆದ ಮಾತುಕತೆ ನಡೆಯಿತು. ರಷ್ಯಾ ಹಾಗೆ ಉಕ್ರೇನ್ ಮಧ್ಯೆ ಯುದ್ಧ ಮತ್ತು ಯುರೋಪಿನ ಭದ್ರತಾ ಪರಿಸ್ಥಿತಿಯ ಮೇಲೆ ಪರಿಣಾಮ ಬೀರಬಹುದು. ಈ ಕಾರಣಕ್ಕೆ ಇಡೀ ಜಗತ್ತು ಟ್ರಂಪ್ ಹಾಗೆ ಪುಟಿನ್ ನಡುವಿನ ಉನ್ನತ ಮಟ್ಟದ ಶೃಂಗಸಭೆಯತ್ತ ಚಿತ್ತ ನೆಟ್ಟಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ನಂತರ ಇಬ್ಬರು ನಾಯಕರು ಮುಖಾಮುಖಿಯಾಗಿ ಭೇಟಿಯಾಗ್ತಾ ಇರೋದು ಇದೇ ಮೊದಲಾಗಿತ್ತು. ಹೀಗಾಗಿ ಈ ಇಬ್ಬರ ಭೇಟಿ ದೊಡ್ಡ ಕುತೂಹಲಕ್ಕೂ ಕೂಡ ಕಾರಣವಾಗಿತ್ತು. ಇಬ್ಬರು ನಾಯಕರ ಜೊತೆ ಅವರ ಉನ್ನತ ಮಟ್ಟದ ತಂಡ ಕೂಡ ಇತ್ತು. ಶಾಂತಿ ಸ್ಥಾಪನೆಯ ಉದ್ದೇಶದೊಂದಿಗೆ ಈ ಮಾತುಕತೆ ನಡೀತಿದೆ ಎನ್ನಲಾಗಿತ್ತು. ರಷ್ಯಾ ತೈಲ ಖರೀದಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕವು ಭಾರತದ ವಿರುದ್ಧ ಕೆಂಡ ಕಾರ್ತಾ ಇದೆ. ಇದರ ಜೊತೆಗೆ ಭಾರತದ ಉತ್ಪನ್ನಗಳ ಮೇಲೆ ಅಮೆರಿಕ ಈಗಾಗಲೇ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದೆ. ಶೇಕಡ ಇಪ್ಪತ್ತೈದರಷ್ಟು ಮೂಲ ಸುಂಕ ಮತ್ತು ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕ ಸೇರಿ ಸದ್ಯ ಶೇಕಡ ಐವತ್ತರಷ್ಟು ತೆರಿಗೆ ವಿಧಿಸಲಾಗ್ತಿದೆ. ಈಗ ಅಮೆರಿಕ ಹಾಗೂ ರಷ್ಯಾ ಮಾತುಕತೆ ವಿಫಲವಾಗಿರುವ ಹಿನ್ನೆಲೆಯಲ್ಲಿ ಭಾರತದ ಮೇಲೂ ಇದು ಪರಿಣಾಮವನ್ನ ಬೀರುವ ಸಾಧ್ಯತೆ ಇದೆ. ಅಲ್ಲದೆ ರಷ್ಯಾ ಅಧ್ಯಕ್ಷ Vladimir Putin ಜೊತೆಗಿನ ಮಾತುಕತೆ ವಿಫಲವಾದ್ರೆ ಭಾರತದ ಉತ್ಪನ್ನಗಳ ಮೇಲೆ ಮತ್ತೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸುವುದಾಗಿ ಶುಕ್ರವಾರವಷ್ಟೇ ಅಮೆರಿಕ ಎಚ್ಚರಿಕೆಯನ್ನು ಕೂಡ ನೀಡಿತು. ಭಾರತದ ಉತ್ಪನ್ನಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸಿದ್ರಿಂದಲೇ ರಷ್ಯಾ ಮಾತುಕತೆಗೆ ಮುಂದಾಯಿತು ಅಂತ Donald Trump ಹೇಳಿದ್ರು. ಭಾರತದ ಮೇಲಿನ ಹೆಚ್ಚಿನ ತೆರಿಗೆ ವಿಧಿಸೋದ್ರಿಂದ ರಷ್ಯಾ ಅಧ್ಯಕ್ಷರನ್ನ ತಡೆಯೋದಕ್ಕಾಗೋದಿಲ್ಲ ಅಂತ ಅಮೆರಿಕದ ವಿದೇಶಾಂಗ ವ್ಯವಹಾರಗಳ ಸಮಿತಿಯ ಸದಸ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಆದಾಗ್ಯೂ ಕೂಡ ತಮ್ಮ ನಿಲುವನ್ನ ಟ್ರಂಪ್ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ಇದೀಗ ಟ್ರಂಪ್ ಹಾಗೂ ಪುಟಿನ್ ಮಾತುಕತೆಯಲ್ಲಿ ಯಾವುದೇ ಒಪ್ಪಂದಗಳು ಏರ್ಪಡದೆ ಇರೋದ್ರಿಂದ ಭಾರತಕ್ಕೆ ಅಮೆರಿಕದ ಸುಂಕ ಬರೆ ಬೀಳುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಭಾರತ ಈ ಕುರಿತು ಯಾವ ನಿರ್ಧಾರ ಕೈಗೊಳ್ಳುತ್ತೆ, ಇದನ್ನ ಕಾಯ್ದು ನೋಡಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನೋಡ್ತಾರೆ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.